Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಂತೋಷ್ ಹೆಗ್ಡೆ ಸರ್ ಅವ್ರ ಕಡೆಯಿಂದಲೇ ತಗೋಬೇಕು ಅನ್ನುವಂಥ ಹಂಬಲ. ಹಾಗಾಗಿ ಶ್ರೀ KC Girish ಅವರು ಕೈಮಗ್ಗ ರೇಷ್ಮೆ ಸೀರೆ ಉದ್ಯಮಿ.
ಶ್ರೀ KC Girish ಕೈಮಗ್ಗ ರೇಷ್ಮೆ ಸೀರೆ ಉದ್ಯಮಿ, ರೇಷ್ಮೆ ನೇಕಾರರು ಮತ್ತು ಮಾಲೀಕರಾಗಿರುವ ಇವರು 4 ತಲೆಮಾರಿನಿಂದ ಬಂದ ಉದ್ಯಮವನ್ನ ಯಶಸ್ವಿಯಾಗಿ ಮುನ್ನಡೆಸುತ್ತಿದ್ದಾರೆ. ರೇಷ್ಮೆ ಬೆಳೆಗಾರರ ಕಷ್ಟ ಅರಿತಿದ್ದಾರೆ. ಕಳೆದ 15 ವರ್ಷಗಳಿಂದ ನಿರಂತರ ಸಮಾಜ ಸೇವೆಯನ್ನು ಮಾಡುತ್ತಿದ್ದಾರೆ. ತಂದೆ ಚಂದ್ರಯ್ಯನವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯುತ್ತಿದ್ದು, ಪ್ರಸ್ತುತ ಕಲ್ಲೂರಿನ ಕೆವಿ ಚಂದ್ರಯ್ಯ ರೇಷ್ಮೆ ಮಹಲ್ ಮಾಲೀಕರಾಗಿದ್ದಾರೆ. ರಾಜ್ಯದ ನಾನಾ ಭಾಗದಿಂದ ಹಾಗೂ ಹೊರ ರಾಜ್ಯಗಳಲ್ಲೂ ಕೆವಿ ಚಂದ್ರಯ್ಯ ರೇಷ್ಮೆ ಮಹಲ್ ಸೀರೆಗಳು ಜನಪ್ರಿಯವಾಗಿವೆ. ಜೊತೆಗೆ 250ಕ್ಕೂ ಹೆಚ್ಚು ಮಂದಿಗೆ ಉದ್ಯೋಗ ಕಲ್ಪಿಸಿದ್ದಾರೆ. ಇವರ ಸಹೋದರ ಭೋಜರಾಜು ಕೂಡ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದಾರೆ. ಧರ್ಮಪತ್ನಿ ರೂಪಾ ಗಿರೀಶ್ ಇವರ ಪಾಲಿಗೆ ಶಕ್ತಿಯಾಗಿ ನಿಂತಿದ್ದಾರೆ. ಕೊರೋನಾ ಸಮಯದಲ್ಲಿ ಜನಸೇವೆ, ಮದುವೆ ಆಗುವ ಜೋಡಿಗಳಿಗೆ ಧನ ಸಹಾಯ, ಸುಸಜ್ಜಿತ ಶಾಲೆ ನಿರ್ಮಾಣ ಮಾಡಿ ವಿದ್ಯಾದಾನ ಮಾಡ್ತಿದ್ದಾರೆ ಈ ಮಹಾನುಭಾವ. ಇವರಿಗೆ Zee Kannada News Veera Kannadiga Award ನೀಡಲು ನಮಗೆ ಹೆಮ್ಮೆಯಾಗುತ್ತಿದೆ.
Sir, Zee Kannada ವಾಹಿನಿಯಿಂದ ನಿಮಗೆ ವೀರ ಕನ್ನಡಿಗ ಅವಾರ್ಡ್ ಸಿಗ್ತಾ ಇದೆ. ಈ ಕ್ಷಣ ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ಸಂತೋಷ ಆಗ್ತಾ ಇದೆ. ಹಾಂ, ನಾನು ಸ್ವಲ್ಪ ನೇಕಾರರಿಂದ ಬಡತನದಿಂದ ಬಂದವನು, ಆದರೆ ಗುರುತಿಸಿ ಒಂದು ಪ್ರಶಸ್ತಿ ಕೊಟ್ಟಿದ್ದೀರಿ, ತುಂಬ ಸಂತೋಷ ಆಗುತ್ತೆ.
ನಿಮ್ ಸಕ್ಸಸ್ಗೆ ಕಾರಣ ಏನು ಸರ್?
ನನ್ನ ಸಕ್ಸಸ್ಗೆ ನನ್ನ ಶ್ರಮನೇ ಹೆಚ್ಚು ಕಾರಣ. ನಾನು ಸ್ವಲ್ಪ ಶ್ರದ್ಧೆಯಿಂದ ಕೆಲಸ ಮಾಡ್ತೀನಿ ಎಲ್ಲದನ್ನು, ಹಾಗಾಗಿ ಇದೇ ಕಾರಣ.
ಈಗಿನ ಯೂತ್ಸಿಗೆ ಏನ್ ಹೇಳ್ತೀರಾ ಸರ್?
ಯೂತ್ಸ್ಗೆ ಎಲ್ಲರೂ ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಎಲ್ಲರೂ ಸಕ್ಸಸ್ ಅಂತಾರೆ.
Thank you.
Thank you ಮಾ, thank you.